ಸೊ ನಾವು ಹೇಳುವಾಗ ನೀವು ಮೈ ತುಂಬಾ ಬಟ್ಟೆ ಹಾಕೊಂಡು ನಿನ್ ಮೇಲೆ ಯಾರು ಬಲಾತ್ಕಾರ.
ರೈಟ್, ಸಂಪರ್ಕ ಕಡಿತಗೊಂಡಿದೆ. ಅವ್ರು ಹೇಳಿದ ಪಾಯಿಂಟಿಗೆ ಬರ್ತೀನಿ. ಲುಕ್ಕಿಂಗ್ ಗುಡ್ is different, ಚೆನ್ನಾಗಿ ಕಾಣಿಸೋದು, ಬ್ಯೂಟಿಫುಲ್ ಅನ್ನೋದು ಡಿಫ್ರೆಂಟ್, ಪ್ರಚೋದನಕಾರಿ ಅನ್ನೋದು ಡಿಫ್ರೆಂಟ್ ಅಲ್ವಾ? ಸೊ ಆ ಹೇರ್ಲೈನ್ ಡಿಫ್ರೆನ್ಸ್ ಪ್ರತಿಯೊಬ್ಬರು, ಈವನ್ ಯುವಕ ಯುವತಿಯರಿಗೆ ಗೊತ್ತಿರಬೇಕಲ್ವಾ?
ಈಗ ಸಿನಿಮಾ ಮಾಡ್ತಾರೆ, ಸರಿನಾ? ಸಿನಿಮಾದಲ್ಲಿ ಏನಂತ ಅಂತಂದರೆ ನೀವು ಅಷ್ಟು ಮಾದಕವಾಗಿ ಕಾಣಿಸ್ಕೊಂಡ್ರೆ ನಿಮ್ಮ ಅದಕ್ಕೆ ಲೈಕು ಮತ್ತು ಅದನ್ನ ಶೇರ್ ಆಗೋದು ಜಾಸ್ತಿ. ಸೊ ಅದಕ್ಕೆ ಅವ್ರು ಪೇಡ್, ಅವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೆ. ದೀಪಿಕಾ ಪಡುಕೋಣೆ, ಅನುಷಾ ಶರ್ಮಾ ಯಾರೇ ಆಗಿರ್ಬೋದು, ಅವರು ಆ ಥರ ಡ್ರೆಸ್ ಹಾಕ್ತಾರೆ. ಸೊ ನೀವು ಯಾಕೆ ಹಾಕ್ತೀರಾ? ನಾನು ಹೇಳೋ ಹಾಕಿ ಬೇಡ ಅಂತ ಅನ್ನಲ್ಲ, ಬಟ್ ಅದಕ್ಕೊಂದು ಲಿಮಿಟ್ ಇಲ್ವಾ? ನೀವು ಮೊನ್ನೆ ನಾ MG ರೋಡಲ್ಲಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ರು, ಅವ್ರಿಗೆ ಗೊತ್ತಿದೆ ಹೆಣ್ಮಕ್ಳಿಗೆ ನಾವು ಹೋಗ್ತೀವಿ, ಕುಡಿತೀವಿ, ಪಬ್ಬಲ್ಲಿ ಎಲ್ಲ ಮಾಡ್ತೀವಿ ಅಂತ. ನೀವು ಹಾಕುವಂಥ ಡ್ರೆಸ್ ಹೆಂಗಿರಬೇಕು?
ಹೌದು.
ಎಲ್ಲ ವಾಂತಿ ಮಾಡಿಕೊಂಡು ಇಡೀ ಜಗತ್ತಿಗೆ ನಾವೇನು ಮಾಡ್ತಾಯಿದ್ವಿ ಅಂತ ತೋರಿಸ್ಕೊಂಡು ಕೂತ್ಕೊಂಡ್ರೆ ಏನು?
ಆ್ಯಂಡ್ ಅದನ್ನು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ತಾರಂತನೂ ಗೊತ್ತು.
ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಾ ಐತೆ. ನೀವು ಶಾರ್ಟ್ ಡ್ರೆಸ್ ಹಾಕೊಂಡು ಹೋಗಿದ್ದೀರಾ, ಬಿದ್ದಲ್ಲಿ ಉಳ್ಳಾಡ್ತಾ ಇದ್ದೀರಾ, ನಿಮ್ಮ ಪೇರೆಂಟ್ಸ್ಗೆ ಅದು ವಿಜುವಲ್ಸ್ ನೋಡಿದ್ರೆ ಹೆಂಗೆ ಅನ್ಸುತ್ತೆ ಅವ್ರಿಗೆ?
ರೈಟ್.
ಸೊ ಇದನ್ನು ಅದು ಆ್ಯಕ್ಚುಲಿ ಇದೇನಂತಂದರೆ ನನಗೆ ಬರಬೇಕು, ನನ್ನ ಮನಸ್ಸಲ್ಲಿ ಬರಬೇಕು. ಏನಂತ ಅಂತಂದ್ರೆ ನಾನು ಏನು ಮಾಡ್ತಾ ಇದ್ದೀನಿ, ನಮ್ಮ ತಂದೆ ತಾಯಿ ಇದರಿಂದ ಏನು ಈಗ ನಿಮ್ಗೆ ಗೊತ್ತಿದೆ ನೀವು ಕುಡಿಯೋಕೆ ಹೋಗ್ತಾ ಇದ್ರಿ, ಇದರಿಂದ ಅವ್ರಿಗೆ ಏನು ಎಫೆಕ್ಟ್ ಆಗ್ಬೋದು ಅಂತ. ಆಮೇಲೆ ಇನ್ನೊಂದು ಹೇಳ್ತಾ ಏನಂತಂದರೆ, ಈ ಡ್ರೆಸ್ ಕೋಡ್ ಇದೆಯಲ್ಲ, ನಾವು ಯಾರಿಗೂ ವಿರೋಧ ಮಾಡಲ್ಲ, ಅವ್ರು ಹೆಂಗೆ ಅವ್ರಿಗೆ ಇಷ್ಟ ಬರಂಗೆ ಅವ್ರು ಚೆನ್ನಾಗಿ ಕಾಣಂಗೆ ಇರಬೇಕು. ಬಟ್ ಅದು ಎಲ್ಲಿ ಹೋಗ್ಬೇಕು, ಎಲ್ಲಿರಬೇಕು, ಅದು ಒಂದಿರಬೇಕು. ಸೇಫ್ಟಿ ಇಂಪಾರ್ಟೆಂಟ್ ನಿಮ್ಮದು. ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ನನ್ನ ಜೊತೆ ಯಾರಿದ್ದಾರೆ, ನಾನು ಹಾಕೊಂಡಿರೋ ಡ್ರೆಸ್ಗೂ ನಾನು ಇರೋವಂಥ ಪ್ಲೇಸಲ್ಲೂ ಏನು ಸೇಫ್ಟಿ ಇದೆ ಅನ್ನೋದು ಇಂಪಾರ್ಟೆಂಟು. ಅದೊಂದು ತಲೆಯಲ್ಲಿ ಇಟ್ಕೋಬೇಕು. ಬಟ್ ಇರೋದ್ರಲ್ಲೂ ಚೆನ್ನಾಗಿ ಕಾಣ್ಬೋದು, ಹಂಗೇನಿಲ್ಲ. ಸೀರೆ ಹಾಕೊಂಡ್ರೆ ಯಾರು ಚೆನ್ನಾಗೇ ಕಾಣಲ್ವಾ? ಅತಿ ಹೆಚ್ಚು Ultimate ಅಂತಂದ್ರೆ ನಮ್ಮ ಇಂಡಿಯಾದಲ್ಲಿ ಹೇಳೋದು ಸೀರೆನೇ, ಸರಿನಾ?
ಸೀರೆ is ultimate.
ಯಾರೇ ಇರಲಿ, ಹೆಣ್ಮಕ್ಳು ಕೇಳಿ ಸೀರೆ ಉಟ್ರೆ ಚೆನ್ನಾಗಿ ಕಾಣೋದು, ಗಂಡ್ಮಕ್ಳು ಬಾಯಲ್ಲಿ ಕೇಳಿ ಸೀರೆ ಉಟ್ರೆ ಹೆಣ್ಣು ಚೆನ್ನಾಗಿ ಕಾಣೋದು ಅಂತ. ಅದನ್ನ ಮೀರಿ ನೀವು ಯಾಕೆ ಇಷ್ಟೊಂದು ಮಾಡ್ತೀರಿ
ಇದು ತುಂಬಾ ಪುರುಷ ಪ್ರಧಾನ ಯೋಚನೆ ಮಾತು. ನಾವು ಹೀಗೆ ಮಾತಾಡ್ಕೊಂಡು ಹೋದ್ರೆ ಅದು ಸರಿ ಇಲ್ಲ. ಯಾಕಂದ್ರೆ ಈಗ ನಾವು ಹೇಳ್ತಾ ಇದ್ದೀವಿ, ಮಹಿಳೆಯರ ಮೇಲೆ, ಹುಡುಗಿಯರ ಮೇಲೆ ಲೈಂಗಿಕ ಶೋಷಣೆ, ಬಲಾತ್ಕಾರ ಆಗ್ತಾ ಇರೋದು ಅವ್ರು ಹಾಕೊಂಡಿರೋ ಉಡುಪು ಅಂತ. ಸೊ ಮರ್ಯಾದೆ ಇಲ್ವಾ?
ಮೇಡಮ್? ನಾವು ಹಾಕೊಂಡಿರೋ ಉಡುಪು ಅಂತ ಹೇಳ್ತಾ ಇಲ್ಲ, ಹುಕಪ್ ಟ್ರೆಂಡ್ ಅಂತ ಹೇಳ್ತಾ ಇರೋದು
ಘನತೆ ಕೊಡಲ್ವಾ? ಇಲ್ಲ ಇಲ್ಲ, ಸಾರಿ, ತಾವು ಅದನ್ನ ಜಾಸ್ತಿ ಮಾತಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಅಷ್ಟು ಗಮನ ಕೊಡ್ತಾ ಇದ್ದೀರಾ.
ಮೇಡಮ್. ನಾವು ಹೇಳ್ತಾ ಇರೋದು ನೀವು ರಾಂಗ್ ಆಗಿ ತಿಳ್ಕೊಂಡ್ರೆ, ನೀವು ಕೇಳಿಲ್ಲ.
ಅಂದ್ರೆ ನಾನು ಒಂದು ಹೆಣ್ಮಗುನ, ಪುರುಷ ಒಂದು ಹೆಣ್ಮಗುನ ನೋಡಿದ್ರೆ ಅವ್ರನ್ನ ಹೀಗೆ ನೋಡ್ತಾರೆ, ಬೇರೆ ಯಾವ ತರಾನು ನೋಡಲ್ಲ.
ಫಸ್ಟ್ ನಾವು ಹೇಳಿರೋದು ಮೇಡಮ್, ನಾವು ಹೇಳೋದು ನೀವು ಕೇಳಿಸ್ಕೊಂಡಿಲ್ಲ. ನಾನು ಹೇಳ್ತಾ ಇರೋದು ಹುಕಪ್ ಟ್ರೆಂಡ್ ಅಂತ ಹೇಳ್ತಾ ಇದ್ದೀನಿ.
ಬೃಂದಾ ಮೇಡಮ್, ಇವತ್ತು ಬಟ್ಟೆ ಅಥವಾ ತೋರಿಕೆ ಅನ್ನೋದು ಅಥವಾ ನನ್ನನ್ನು ನಾನು ಎಕ್ಸ್ಪೋಸ್ ಮಾಡ್ಕೊಳ್ಬೇಕು ಅನ್ನೋದು ಒಂದು ಹಂತದಲ್ಲಿ ಈ ದಿನಗಳಲ್ಲಿ ಕೊಂಚ ಹೆಚ್ಚಾಗಿದೆ. ಅದು ಯುವಕ ಮತ್ತು ಯುವತಿಯರು ಇಬ್ಬರಲ್ಲೂ ಅಂತ ಆ ಪಾಯಿಂಟಿಗೆ ಬರ್ತಾ ಇದ್ದಿದ್ದು ನಾವು.
ಎಸ್.
ಇವತ್ತು ಗಂಡ್ಮಕ್ಳು ಅಂದಾಗ ಲೋವೆಸ್ಟ್ ಜೀನ್ಸೇ, ಇನ್ನರ್ವೇರ್ ಕಾಣುವಂತಹ ಜೀನ್ಸ್ಗಳನ್ನು ನಾವು ನೋಡ್ತೀವಿ, ಬನಿಯನ್ಗಳು ಅಥವಾ ಶೋ ಆಫ್ ನೇಚರ್ ಅನ್ನೋದು ಈ ದಿನಗಳಲ್ಲಿ ಹೆಚ್ಚಾಗ್ತಿದೆ ಅಂತ.
ಎಷ್ಟು ಗಂಡ್ ಮಕ್ಳ ಮೇಲೆ ಬಲಾತ್ಕಾರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಮೇಡಮ್, ಆಗ ನಾವು ಇವಾಗ ಮಾತಾಡುವಾಗ ಗಂಡ್ ಮಕ್ಳು ಮತ್ತೆ ಪುರುಷರು ಕೂಡ ಬಿಲೋ the waste ಅರ್ಧ ಅವ್ರದ್ದು ಬಿಹೈಂಡ್ ತೋರಿಸ್ತಾ ಇದೆ. ಅವ್ರ ಮೇಲೆ ಬಲಾತ್ಕಾರ ಅಷ್ಟು ಆಗ್ತಾ ಇದೆಯಾ? ಹುಡುಗಿರು ಅವ್ರ ಮೇಲೆ ಬಲಾತ್ಕಾರ ಮಾಡ್ತಾ ಇದ್ದಾರಾ? ಹುಡುಗಿರು ಹೋಗಿ ಅವ್ರನ್ನ ಚಿಡಾಯಿಸ್ತಾರ? ಅವ್ರನ್ನ ಹೀಗೆ ಮುಟ್ತಾರ? ಇದು ಪ್ರಶ್ನೆ ಅಲ್ವಾ? ಯಾಕಂದ್ರೆ ನಾವು ಚಿಕ್ಕ ವಯಸ್ಸಿಂದ ಹೇಳ್ಕೊಡ್ತಾ ಬರ್ತಾ ಇರೋದು ಇದೆ.
Exactly, okay.
ಒಂದ್ 2 ವಯಸ್ಸು ಹುಡುಗಿಗೆ ಕೂಡ ನಾವು ಹೇಳೋದು, ನೀನ್ ಶಿಮ್ಮಿನಲ್ಲಿ ಆಚೆ ಆಟ ಆಡ್ಕೊಂಡು ಹೋಗ್ಬೇಡ, ಆದ್ರೆ ಹುಡುಗ ಇದ್ರೆ ನೀನು ಏನ್ ಬಟ್ಟೆ ಇಲ್ಲದ್ರೂ ಆಟ ಆಡೋ, ನೋ ಪ್ರಾಬ್ಲಮ್, ಏನು ಯಾರು ಹೇಳಲ್ಲ, ಅವನ್ನ ನಾವು ನೋಡ್ಬಾರದು, ಅವನ್ನ ನಾನ್ ಮುಟ್ಬಾರದು. ಸೊ ಇವಾಗ ನಾವು ಇದನ್ನ ನಾವು ಜಾಸ್ತಿ ತಲೆನಲ್ಲಿ ಇಟ್ಕೊಂಡು ಈ ಮಾಹಿತಿ ವಿಷಯ ಕೊಟ್ರೆ ಹುಡುಗರು ಮತ್ತೆ ಪುರುಷರು ತಲೆನಲ್ಲಿ ಬರೋದು ಇದೆ.
ಅಂದ್ರೆ ಅದನ್ನ ಜಾಸ್ತಿ ನಾವು ಸ್ಟ್ರೆಸ್ ಮಾಡಿದ್ರೆ okay, got it.
ಯಾವ್ದಾದ್ರೂ ಹೆಣ್ಮಗು ಕಮ್ಮಿ ಬಟ್ಟೆ ಹಾಕೊಂಡಿದ್ದಾಳಂದ್ರೆ ಬಾ ನನ್ ಮೇಲೆ ಬಲಾತ್ಕಾರ ಮಾಡು ಅಂತ ಕರೀತಾ ಇದ್ದಾಳೆ ಅಂತ ಒಂದು ಮೆಸೇಜ್ ಕಳ್ಸ್ಕೊಡ್ತಾ ಇದ್ದೀವಿ. ಅದು ತಪ್ಪಲ್ವಾ? ಅಂದ್ರೆ ನಿಮ್ಗೆ ಇಂಥ ಗಂಡು ಮಕ್ಳಿಗೆ ತಾಯಿ, ತಂಗಿ, ಅಕ್ಕ, ಅಜ್ಜಿ ಯಾರು ಗೊತ್ತಾಗಲ್ಲ. ಅವ್ರು ಯಾರ ಮೇಲೆ ಬೇಕಾದ್ರೂ ಮಾಡ್ತಾರೆ, ಯಾಕಂದ್ರೆ ಬಟ್ಟೆ ಕಮ್ಮಿ ಆಗಿ ಹಾಕಿದ್ದಾರೆ.
Right madam, I got it. ನನ್ಗೊಂದು ಸಣ್ಣ ಕ್ಲಾರಿಫಿಕೇಶನ್ ಕೊಡಿ. ನಾನು ಅದನ್ನೇ ಆಗಲೇ ರವಿ ಅವ್ರಿಗೆ ಕೇಳ್ತಾ ಇದ್ದೆ. ಬ್ಯೂಟಿಫುಲ್, ತುಂಬ ಚೆನ್ನಾಗಿ ಕಾಣೋದು, ಅದಕ್ಕೊಂದು ಒಂದು ಒಂದು ಅರ್ಥ ಇದೆ, ಒಂದು ಗೌರವ ಇದೆ. ಪ್ರಚೋದನಕಾರಿ ಅಂತಾರಲ್ಲ, ಅದಕ್ಕೊಂದು ಅರ್ಥ ಇದೆ. ಸೊ ಒಂದು ಹೆಣ್ಮಗುನೇ ಆಗಲಿ, ಒಬ್ಬ ಗಂಡು ಹುಡುಗನೇ ಆಗಲಿ, ಹಾಕುವಂತಹ ಬಟ್ಟೆ ಬ್ಯೂಟಿಫುಲ್, ಗ್ಲಾಮರಸ್, ಸ್ಮಾರ್ಟ್ಸ್, ಹ್ಯಾಂಡ್ಸಮ್ ಇದು ಬೇರೆ, ಪ್ರಚೋದನಕಾರಿ ಬೇರೆ ಅಲ್ವಾ? ಆ ಡಿಫ್ರೆನ್ಸ್ ಪ್ರತಿಯೊಂದು ಯುವ ಸಮೂಹ ಗೊತ್ತಿರ್ಬೇಕಲ್ವಾ? ಗೊತ್ತಿದ್ದು ಹಿಂಗಾಗ್ತಿದ್ಯಾ, ಗೊತ್ತಿಲ್ಲದೆ ಹಿಂಗಾಗ್ತಿದ್ಯಾ? ಹಂಗಾದ್ರೆ ನೀವೇ ಬೃಂದಾ ಮೇಡಮ್, ಪ್ಲೀಸ್ ಕಂಟಿನ್ಯೂ.
ಹಾ ಮೇಡಮ್, ಪ್ರಚೋದನೆ ಮೀಡಿಯಾ ಇಂದ ಬರ್ತಾ ಇರೋದು. ಒಂದು ಕುಕ್ಕರ್ ಈಸ್ಕೋ ಅಂತ ಹೇಳಿದ್ರೆ ಕೂಡ ನಾನು ಎಂತ ಬಟ್ಟೆ ಹಾಕೊಂಡು ಆ ಕುಕ್ಕರ್ ಈಸ್ಕೋ ಅಂತ ಹೇಳ್ತಾ ಇದ್ದೀನಿ. ಕುಕ್ಕರ್ನ ಈಸ್ಕೊಳ್ತಾ ಇದ್ದೀರಾ ನೀವು, ಆ ಹೆಣ್ಮಗುನ ಈಸ್ಕೊಳ್ತಾ ಇದ್ದೀರಾ? ಸೊ ಮೆಸೇಜಿಂಗ್ ಮೀಡಿಯಾ ಅಂತ ಬರ್ತಾ ಇದೆ. ಸೊ ಸರ್ಕಾರದ್ದು ಏನು ಜವಾಬ್ದಾರಿ ಇಲ್ಲ.
Okay. Hmm hmm
ಡಾರ್ಕ್ ವೆಬ್ ಮತ್ತೆ ನಮ್ಗೆ ಬರ್ತಾ ಇರೋದು ತುಂಬಾ ಪೋರ್ನೋಗ್ರಫಿ.
hmm
ಚೈನಾ ನೋಡಿ, it has curbed it. ಅದಕ್ಕೆ ಒಂದು ಗೇಟ್ ಇದೆ, ಕಂಟ್ರೋಲ್ ಇದೆ, ಅದಕ್ಕೆ ಒಂದು ಸ್ಟಾಪ್ ಇದೆ.
hmm hmm
ನಮ್ಮ ದೇಶದಲ್ಲಿ ಇದು ಕಂಟ್ರೋಲ್ ಆಗ್ಲಿಕ್ಕೆ ಇಲ್ವಾ? ಯಾಕೆ ಮಾಡಕ್ ಆಗಲ್ವಾ?
hmm hmm
ಯಾಕಂದ್ರೆ ನಾವು ಇದನ್ನ ನಾನು ಹೇಳ್ತಾ ಇರೋದು ಆಸ್ ಅನ್ ಆಕ್ಟಿವಿಸ್ಟ್, ಇದು ಸರ್ಕಾರದ ಪ್ರಾಫಿಟಿಯರಿಂಗ್, ಇಲ್ಲಿಂದ ಅವ್ರಿಗೆ ದುಡ್ಡು ಸಿಗ್ತಾ ಇದೆ.
right.
ಅದು ನಿಮ್ ಜವಾಬ್ದಾರಿ, ನಿಮ್ ತಾಯಿ ತಂದೆ ಜವಾಬ್ದಾರಿ, ನಿಮ್ ಸ್ಕೂಲ್ ಟೀಚರ್ ಜಾಸ್ತಿ ಕೆಲ್ಸ ಅಂದ್ರೆ ಅವ್ರದ್ದು ಜವಾಬ್ದಾರಿ, ನೀವೆಲ್ಲ ಅದನ್ನ ನೋಡ್ಕೊಳ್ಳಿ.
Hmm hmm.
ನಾನು ಸರ್ಕಾರ ಆಗಿ ಈ ಒಂದು ಜವಾಬ್ದಾರಿಗೆ ಅಡ್ಡ ಮಾಡಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.